ಬಾಂಧವರ ವತಿಯಿಂದ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಶ್ರೀಯುತ ವೆಂಕಟೇಶ್ ರವರು, ಪಶುಸಂಗೋಪನೆ ಸಚಿವರು, ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಪಶುಸಂಗೋಪನೆ ಸಚಿವರು ಬಿ ಆರ್ ಪಾಟೀಲ್, ಮುಖ್ಯಮಂತ್ರಿಗಳ ಸಲಹೆಗಾರರು ಶಾಲಿನಿ ರಜನೀಶ್, ಅಭಿವೃದ್ಧಿ ಆಯುಕ್ತರು ಸೂರ್ಯ ಪ್ರತಾಪ್ ಸಾಹಿ, ರಮೇಶ್ ಸಿಜಿಎಂ ನವ.
Madhya Pradesh government, Maharashtra government, Rajasthan government, Punjab government, Assam government, Odisha government, Tripura government, Meghalaya government, Manipur government, Mizoram government, Chhattisgarh government, Jharkhand government and Sikkim universities ಮತ್ತು ಆಗಮಿಸಿರುವ ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ಎಲ್ಲರಿಗೂ ಸಮೇತ, ಸಾರ್ವಜನಿಕರು ಎಲ್ಲರಿಗೂ ಸಮೇತ, ವ್ಯಾಪಾರಸ್ಥರಿಗೂ ಸಮೇತ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ, ಧಾನ್ಯ ಕ್ಷೇತ್ರದ ಎಲ್ಲ ಪಾಲುದಾರರಿಗೂ ಪರಿಣಿತಿ, ಜ್ಞಾನ ಮತ್ತು ವ್ಯಾಪಾರ ಪದ್ಧತಿಗಳನ್ನು ಹಂಚಿಕೊಳ್ಳುವ ಅತ್ಯುತ್ತಮ ವೇದಿಕೆಯಾಗಿ ಹೊರಹೊಮ್ಮಲಿ ಎಂದು ನಾನು ಆಶಿಸ್ತೇನೆ. ಅದೇ ಸಂದರ್ಭ ರಾಜ್ಯ ಸರ್ಕಾರದ ದುರುದ್ದೇಶವಾಗಿದೆ. ಈ ವಾಣಿಜ್ಯ ಮೇಳವು ರಾಜ್ಯದ ಸಾವಯವ ಮತ್ತು ಸಿರಿಧಾನ್ಯ ಉತ್ಪನ್ನಗಳಿಗೆ ಜಾಗತಿಕ ಮತ್ತು ದೇಶೀಯ ಮಾರುಕಟ್ಟೆಯನ್ನು ನಮ್ಮ ರಾಜ್ಯದ ಪ್ರತಿನಿಧಿಯಾಗಿ ಕೇಂದ್ರ ಮಂತ್ರಿಮಂಡಲದಲ್ಲಿ ರಾಜ್ಯ ಸಚಿವರಾಗಿರುವ ಕುಮಾರಿ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಸನ್ಮಾನ್ಯ ಕೃಷಿ ಮತ್ತು ರೈತರ ಕಲ್ಯಾಣ ಹಾಗೂ ಆಹಾರ ಸಂಸ್ಕರಣಾ ಕೈಗಾರಿಕೆಗಳು.
ಇದೀಗ ಮುಖ್ಯಮಂತ್ರಿಗಳು ಹಾಗೂ ಈ ಮೇಳದ ರೂವಾರಿಗಳಾದ ಕೃಷಿ ಸಚಿವರು ಈ ಒಂದು ಸಿರಿಧಾನ್ಯಗಳನ್ನು ಈ ಒಂದು ಸಿರಿಧಾನ್ಯಗಳನ್ನ ರೈತ ಮಹಿಳೆ ಮತ್ತು ರೈತರ ಈ ಪೆಟ್ಟಿಗೆ ಸುರುಳುವ ಮೂಲಕ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸಿರಿಧಾನ್ಯ
ವಾಯು ಪರಿಸ್ಥಿತಿಗೆ, ಜಲ ಪರಿಸ್ಥಿತಿಗೆ, ನಮ್ಮ ದೇಶದ ಜನರ ದೇಹ ಗುಣಕ್ಕೆ ಗೋಧಿ ಹಿಡಿ.
ದಯವಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಇವರನ್ನು ಪ್ರೋತ್ಸಾಹಿಸಬೇಕು. ಮೊದಲ ಬಹುಮಾನ ಶ್ರೀಮತಿ ಶ್ರುತಿ, ಎರಡನೇ ಬಹುಮಾನ ಮೊತ್ತವ್ವ ಪೂಜಾರ್, ಕೆಂಗಟರಾಯನಕೇರಿ, ಮುಂಡರಗಿ ತಾಲೂಕು, ಗದಗ ಜಿಲ್ಲೆ.
ಅದೇ ರೀತಿ ಶ್ರೀಮತಿ ಅಕ್ಷತಾ ಮೂಲಿಮನಿ, ಚಿಕ್ಕದಗಟ್ಟಿ ಗ್ರಾಮ, ಗದಗ ತಾಲೂಕು ಜಿಲ್ಲೆ. ಈ ಎಲ್ಲ ರೈತ ಮಹಿಳೆಯರು, ರೈತರು ಸಿರಿಧಾನ್ಯಗಳಿಂದ ಪಿಜ್ಜಾ, ಬರ್ಗರ್, ಪಾಸ್ತಾ, ಮ್ಯಾಗಿ ಇತ್ಯಾದಿಗಳನ್ನು ಯಶಸ್ವಿಯಾಗಿ ತಯಾರಿಸುವ ಮೂಲಕ ಇತರೆ ರೈತ ಮಹಿಳೆಯರಿಗೆ ಮಾದರಿಯಾಗಿದ್ದಾರೆ. ಅದೇ ರೀತಿ ಇದೀಗ ಶ್ರೀ ಆರ್ ಮಹೇಶ್, ಉಮ್ಮತ್ತೂರು ಗ್ರಾಮ, ಚಾಮರಾಜ ವಿನಂತಿ. ಶ್ರೀ ಆರ್ ಮಹೇಶ್, ಉಮ್ಮತ್ತೂರು ಗ್ರಾಮ, ಚಾಮರಾಜನಗರ ತಾಲೂಕು ಹಾಗೂ ಜಿಲ್ಲೆ. ಇದಾದ ನಂತರ ಮನೋರಮ, ತಂಗಲಿ ಗ್ರಾಮ. ಈ ಪ್ರಶಸ್ತಿಗಳನ್ನು ಪ್ರತಿ ಜಿಲ್ಲೆಗೆ ಮೊದಲ ಬಹುಮಾನಕ್ಕೆ ಐವತ್ತು ಸಾವಿರ, ಎರಡನೇ ಬಹುಮಾನಕ್ಕೆ ಮೂವತ್ತು ಸಾವಿರ ಹಾಗೂ ಮೂರನೇ ಬಹುಮಾನಕ್ಕೆ ಇಪ್ಪತ್ತು ಸಾವಿರ ನಗದು ಬಹುಮಾನವನ್ನು ಸಹ ನೀಡಲಾಗ್ತಾ ಇದೆ. ನೆಫ್ಟ್ ಸಂಸ್ಥೆ ಈ ಬಹುಮಾನಗಳನ್ನು ಪ್ರಾಯೋಜಿಸಿದೆ. ಇದೀಗ ಶ್ರೀಮತಿ ಸುವರ್ಣ, ಕಲಬುರಗಿ ಜಿಲ್ಲೆ, ಚಿನಿಯಗೇರಿ ಗ್ರಾಮ. ಶ್ರೀಮತಿ ಶ್ರುತಿ, ಶ್ರೀ ಆರ್ ಮಹೇಶ್, ಮೊತ್ತವ್ವ ಪೂಜಾ, ಅಕ್ಷತಾ ಮೂಲಿಮನಿ, ಮನೋರಮಾ, ಶ್ರೀಮತಿ ಸುವರ್ಣ. ಈ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು. ಇದೀಗ ಕಾರ್ಯಕ್ರಮಕ್ಕೆ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ಕೃಷಿ ಇಲಾಖೆಯ ವತಿಯಿಂದ ಹಾಗೂ ನಿಮ್ಮೆಲ್ಲರ ವತಿಯಿಂದ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇದೀಗ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಇದೀಗ ಕೃಷಿ ಸಚಿವರಿಂದ ಪುಸ್ತಕ ಬಿಡುಗಡೆ ಶ್ರೀ ಅನ್ಶಿ ವಿಶ್ವವಿದ್ಯಾಲಯದಿಂದ ಪ್ರಕಟಣೆಗೊಂಡಿದೆ. ಸಿರಿಧಾನ್ಯಗಳ ವಿಕಸನ, ಇತಿಹಾಸ, ಮಹತ್ವ, ಸ್ಥಿತಿಗತಿ, ಉತ್ಪಾದನೆ, ಸಂರಕ್ಷಣೆ, ಸಂಸ್ಕರಣೆ, ಮೌಲ್ಯವರ್ಧನೆ ಮುಂತಾದವುಗಳನ್ನು ಈ ಬುಕ್ಕಿನಲ್ಲಿ ಪ್ರಕಟಣೆ ಮಾಡಲಾಗಿದೆ.
ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯದ ಪ್ರಕಟಣೆ, ಸುಸ್ಥಿರ ಕೃಷಿಗೆ ಸಿರಿಧಾನ್ಯಗಳು. ಇದೀಗ ಕೃಷಿ ಸಚಿವರು ಹಾಗೂ ಗಣ್ಯರು ವೇದಿಕೆ ಮೇಲೆ ಬಿಡುಗಡೆ ಮಾಡ್ತಾ ಇದ್ದಾರೆ. In this occasion. ದೂರದ ಉತ್ತರ ಪ್ರದೇಶದಿಂದ ಆಗಮಿಸಿರುವ ಉತ್ತರ ಪ್ರದೇಶದ ಕೃಷಿ ಸಚಿವರಾದ ಸೂರ್ಯ ಪ್ರತಾಪ್ ಸಾಯಿ ಅವರಿಗೆ ಹೃತ್ಪೂರ್ವಕ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.